ಸೊ ಎಲ್ಲರಿಗೂ ಆಸೆ ಇರುತ್ತೆ ನಮ್ಮ ಕೂದಲು ಒಂದು ಸ್ವಲ್ಪ ಕಪ್ಪುಗೆ ಕಾಣಿಸ್ಬೇಕು, ಮತ್ತು ಶೈನಿಂಗ್ ಬರಬೇಕು, ಉದ್ದ ಬೆಳಿಬೇಕು, ಮತ್ತು ಡ್ಯಾಂಡ್ರಫ್ ಇರಬಾರ್ದು ನಮ್ಮ ಕೂದಲಲ್ಲಿ, ಮತ್ತು ಸ್ಪ್ಲಿಟ್ ಎಂಡ್ಸು ಇವಾಗಿನ ಇದರಲ್ಲಿ ಅರ್ಧ ಅರ್ಧ ಕಟ್ಟಾಗಿ ಕೂದಲು ಉದುರುತ್ತಲ್ಲ, ಸೊ ಅದೆಲ್ಲ ಕಡಿಮೆ ಆಗಬೇಕು, ಮತ್ತು ಹೇರ್ ಗ್ರೋತು ಚೆನ್ನಾಗಾಗಬೇಕು, ಕೂದಲುದ್ರದ್ದು ಸ್ಟಾಪ್ ಆಗಬೇಕು, ಹೇರ್ ಗ್ರೋತ್ ಚೆನ್ನಾಗಾಗಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಸೊ ಇವತ್ತಿನ ಒಂದು ರೆಮಿಡಿನಲ್ಲಿ ಫ್ರೆಂಡ್ಸ್ ನಾನು ಕೂದಲು ಚೆನ್ನಾಗಿ ಬೆಳೆಯೋದ್ರ ಜೊತೆಗೆ ಶೈನಿಂಗ್ ಬರುತ್ತೆ, ಜೊತೆಗೆ ಕಪ್ಪಾಗುತ್ತೆ. ಸೊ ಇದೊಂಥರ ಆಯಿಲ್ದು ನಾನು ತೋರಿಸ್ತಾ ಇದ್ದೀನಿ, ಒಂದು ಏರ್ ಆಯಿಲು ಕೂದಲಿಗೆ ಹಚ್ಕೊಳ್ಳುವಂತಹ ಎಣ್ಣೆನ ತೋರಿಸ್ತಾ ಇದ್ದೀನಿ. ಸೊ ಮನೆಯಲ್ಲೇ ಮಾಡ್ಕೋಬೋದಾದಂಥ ಒಂದು ಎಣ್ಣೆ ಆಗಿರುತ್ತೆ. ಸೊ ಇದನ್ನು ಅಪ್ಲೈ ಮಾಡೋದ್ರಿಂದ ನಿಮ್ಮ ಕೂದಲು ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ. ಸೊ ನಾನು ಇದನ್ನು ನಾನು ಹೇಳಿದ್ನಲ್ಲ, ನಾನು ಬೇರೆ ಬೇರೆ ಮೆಥಡಲ್ಲಿ ಮಾಡ್ತಾ ಇರ್ತೀನಿ, ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ ಅಂತ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಂದು ಕರ್ಲಿ ಹೇರ್ ಇದ್ದಾಗ ಫುಲ್ ರಫ್ ಆಗಿತ್ತು, ನೋಡೋಕ್ಕಾಗ್ತಾ ಇರಲಿಲ್ಲ, ಒಂಥರ ಒರಟು ಒರಟಾಗಿತ್ತು. ನಾನು ಎಲ್ಲೇ ಹೋದ್ರೂ ಯಾರು ಹಿಂಗೆ ಮುಟ್ಟಿದ್ರು ನಾನು ಕೋಪ ಬಂದ್ಬಿಡೋದು, ಅಷ್ಟು ಇರಿಟೇಟ್ ಆಗ್ತಿದೆ. ಯಾಕೆ ಅಂದರೆ ಅದು ಕೂದಲು ನಿಮ್ಗೆ ಗೊತ್ತಲ್ಲ, ಕರ್ಲಿ ಹೇರ್ ಹಿಂಗೆ ಮುಟ್ಟಿದ ತಕ್ಷಣ ಸಿಕ್ಕಾಕೊಂಡಂಗೆ ಆಗುತ್ತೆ, ನಮಗೆ ಪೇನ್ ಆದಂಗೆ ಆಗುತ್ತೆ. ಸೊ ಅದಕ್ಕೆ ನಾನು ಚೆನ್ನಾಗಿ ಈ ಥರದ್ದೆಲ್ಲ ಹಾಕ್ಕೊಂಡು ರೆಮಿಡಿ ಮಾಡಿ ಮಾಡಿ ಕೂದಲನ್ನ ನ್ಯಾಚುರಲ್ಲಾಗಿ ಒಂದು ಸ್ವಲ್ಪ ವೇವಿ ಥರ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ನಿಮ್ಮ ಕಣ್ಮುಂದೆನೇ ಇದೆ ಅಲ್ವಾ. ಸೊ ಎಲ್ಲ ಶೈನಿಂಗ್ ಥರ ಬಂದಿದೆ, ಆಮೇಲೆ ಕಪ್ಪಗೆ ಬಂದಿದೆ. ಸೊ ಅದ್ರದ್ದು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಬನ್ನಿ. Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ತೇಜಸ್ವಿನಿ ಶ್ರೀನಿವಾಸ್. ಇವತ್ತಿನ ವ್ಲಾಗ್ನಲ್ಲಿ ಫ್ರೆಂಡ್ಸ್ ನಾನು ಕೂದಲು ಚೆನ್ನಾಗಿ ಬೆಳೆಯೋದಕ್ಕೆ ಒಂದು ಸೂಪರ್ಬ್ ಆಗಿರುವಂತಹ ಏರ್ ಆಯಿಲ್ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕಮೆಂಟ್ ಮಾಡಿ ನೋಡಿ, because ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ನೇ ನಾನು ಅಪ್ಲೋಡ್ ಮಾಡೋದು. ಆವಾಗ ನನಗೇನು ಗೊತ್ತಾ, ನಾನು ಒಂಥರ ಮೋಟಿವೇಟ್ ಆಗಿ ಇನ್ನೂ ಚೆನ್ನಾಗಿರೋ ವೀಡಿಯೋಸ್ ಮಾಡಬೇಕು ಅಂತ ನನಗೂ ಆಸೆ ಆಗುತ್ತೆ. ಸೊ ಅದಕ್ಕೆ ನೀವೆಲ್ಲರಿಗೂ ಒಂದು ರಿಕ್ವೆಸ್ಟು, ಹೈಪ್ ಆಪ್ಷನ್ ಇದ್ರೂ ಹೈಪ್ ಮಾಡಿ, ಆವಾಗ ಜಾಸ್ತಿ ಜನಕ್ಕೆ ರೀಚ್ ಆಗಂಗೆ ಮಾಡುತ್ತೆ. ಸೊ ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗಿನ ಅಂದರೆ ಇವತ್ತಿನ ಒಂದು ವ್ಲಾಗ್ನಲ್ಲಿ ನಾನು ಹೇರ್ ಫಾಲ್ ಕಡಿಮೆ ಆಗೋದಕ್ಕೆ, ಅಂದರೆ ಕೂದಲು ತುಂಬ ಉದುರೋಗ್ತಾ ಇರುತ್ತಲ್ವ, ಅದು ಇವಾಗಂತೂ ವಿಂಟರ್ ಸೀಸನ್ ಆಗಿರೋದ್ರಿಂದ ಎಷ್ಟು ತಲೆ ಬಾಚ್ದಾಗೆಲ್ಲ ಕೂದಲು ಉದುರೋಗ್ತಾ ಇರುತ್ತಲ್ಲ. ಸೊ ಈ ಥರ ಒಂದು ಮೆಥಡ್ ಯೂಸ್ ಮಾಡೋದ್ರಿಂದ ಕೂದಲು ಉದ್ರೋದು ಸ್ಟಾಪ್ ಆಗೋದ್ರ ಜೊತೆಗೆ ಕೂದಲು ಕಪ್ಪಾಗ್ತಾ ಬರುತ್ತೆ, ಶೈನಿಂಗ್ ಬರುತ್ತೆ, ಮತ್ತು ಸಾಫ್ಟ್ ಆಗುತ್ತೆ, ಮತ್ತು ಶೈನ್ ಶೈನಿಂಗ್ ಬರುತ್ತೆ, ಮತ್ತು ಉದ್ದ ಬೆಳೆಯುತ್ತೆ. ಸೊ ಲಾಂಗ್ ಹೇರ್ ಯಾರಿಗೆ ಬೇಕು ಅಂತ ಆಸೆ ಪಡ್ತಾ ಇದ್ದೀರಾ, ಆಮೇಲೆ ಕಪ್ಪುಗಾಗಬೇಕು ಅಂತ ಯಾರಿಗ ಆಸೆ ಇದೆ, ಮತ್ತು ಚೆನ್ನಾಗಿರುವಂತಹ ಕೂದಲು ಬೇಕು ಅಂತ, ಮತ್ತು ಡ್ಯಾಂಡ್ರಫ್ ಬರಬಾರ್ದು ಅಂತ, ಸ್ಪ್ಲಿಟ್ ಎಂಡ್ಸ್ ಎಲ್ಲ ಹೋಗಬೇಕು ಅನ್ನೋರಿಗೆ ಇದೊಂದು ಇದಾಗಿರುತ್ತೆ. ಸೊ ಇದಕ್ಕೆ ಏನು ಬೇಕು ಅಂದರೆ ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್ಸ್ನ ನಾನು ಇವತ್ತಿನ ವ್ಲಾಗ್ನಲ್ಲಿ ಯೂಸ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ನಾನು ಸುಮ್ಮನೆ ಹಾಗೆ ತೋರಿಸ್ತಾ ಇಲ್ಲ, ಫಸ್ಟ್ ನನ್ನ ಮೇಲೆ ನಾನು ಪ್ರಯೋಗ ಮಾಡೇನೆ ತೋರಿಸೋದು ಯಾವಾಗ್ಲೂ. ಸೊ ಅದಕ್ಕೆ ಹೇಳಿದ್ದು, ನಂದು ಈ ಥರ ತುಂಬ ನಾನು ಹೇರ್ದು ರಿಲೇಟೆಡ್ ತುಂಬ ಮಾಡ್ತಾ ಇರ್ತೀನಿ ಬೇರೆ ಬೇರೆ ಟೈಪಲ್ಲಿ. ಸೊ ಈ ಒಂದು ಮೆಥಡ್ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ, ಶೈನಿಂಗ್ ಬಂದಿದೆ ನೋಡಿ. ಸೊ ಚೆನ್ನಾಗಿ ಇದನ್ನು ಅಪ್ಲೈ ಮಾಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ನಿಮಗೆ ಎಲ್ಲಾರ ಫಂಕ್ಷನ್ ಏನಾರ ಇರುತ್ತೆ ಅಂದ್ಕೊಳ್ಳಿ. ಸೊ ನಿಮಗೆ ಒಂದು ಸ್ವಲ್ಪ ಕೂದಲು ಕಪ್ಪಾಗಿ ಕಾಣಿಸ್ಬೇಕು, ಆಮೇಲೆ ಒಂದು ಸ್ವಲ್ಪ ಶೈನಿಂಗ್ ಬರಬೇಕು ಅಂತ ಆಸೆ ಇದ್ದರೆ ಶೈನಿಂಗ್ ಬರೋಂಗೆ ಇದು ಮಾಡುತ್ತೆ. ಸೊ ನೀವು ಇದನ್ನೇನು ಮಾಡಬೇಕು ಅಂದರೆ, ಹಿಂದಿನ ದಿನ ರಾತ್ರಿ ಇದು ನಾನು ಇವಾಗ ಏನು ತೋರಿಸ್ತೀನಿ ಅದನ್ನು ಅಪ್ಲೈ ಮಾಡಿಬಿಟ್ಟು ಮಲ್ಕೊಂಬಿಡಿ. ಮಾರನೇ ದಿನ ಬೆಳಗ್ಗೆ ನೀವು ತಲೆಗೆ ಸ್ನಾನ ಮಾಡಿ ಹೋಗೋದ್ರಿಂದ ತುಂಬ ಕೂದಲು ಚೆನ್ನಾಗಿ ಶೈನಿಂಗ್ ಬರುತ್ತೆ. ಸೊ ನಾನು ಹಂಗೆ ಮಾಡಿರೋದು. ನಿನ್ನೆ ರಾತ್ರಿ ನಾನು ಹಾಕೊಂಡು ಬಿಟ್ಟಿದ್ದೆ, ಇವತ್ತು ತಲೆಗೆ ಸ್ನಾನ ಮಾಡಿರೋದ್ರಿಂದ ಫುಲ್ ನೋಡಿ ಒಂಥರ ಶೈನಿಂಗ್ ಥರ ಬಂದಿದೆ, ಸಾಫ್ಟಾಗಿದೆ, ಮುಟ್ಟಿದ್ರೆ ಒಂಥರ ತುಂಬಾ ಸ್ಮೂತಾಗಿ ಬರುತ್ತೆ. ಸೊ ಅದನ್ನು ಹೇಳ್ತಾ ಇರೋದು. ನಂದೇನಾರ ಸ್ಟ್ರೈಟ್ ಕೂದಲಿದ್ದರೆ ಇಮ್ಯಾಜಿನ್ ಮಾಡಿ, ಸ್ಟ್ರೈಟ್ ಏರ್ ನಂದೇನಾರ ಆಗಿದ್ರೆ ಈ ಥರ ಒಂದು ರೆಮಿಡಿನಲ್ಲಿ ಇನ್ನೂ ಸಿಲ್ಕಿ ಏರ್ ಬಂದಿರೋದು. ಬಟ್ ನಂದು ಕರ್ಲಿ ಏರ್ ಆಗಿರೋದ್ರಿಂದ ವೇವಿ ಥರ ಮಾಡಿರೋದಲ್ವಾ, ಸೊ ಅಟ್ಲೀಸ್ಟ್ ಇಷ್ಟು ಬಂದಿರೋದು ಹೆಚ್ಚು ಅನ್ಬೋದು. ಸೊ ಇಮ್ಯಾಜಿನ್ ಮಾಡಿ, ಕರ್ಲಿ ಏರ್ ಯಾರ್ಯಾರಿಗಿರುತ್ತೋ ಅವ್ರಿಗೆ ಗೊತ್ತಿರುತ್ತೆ, ಎಕ್ಸ್ಪೀರಿಯನ್ಸ್ ಮಾಡಿರ್ತೀರಾ. ಸೊ ಏನು ಗೊತ್ತಾ, ಸಿಲ್ಕಿ ಏರ್ ಇರೋರು ಒಂಥರ ಲಕ್ಕಿ ಅಂತಲೇ ಅನ್ಬೋದು. ನನಗೆ ತುಂಬ ಇಷ್ಟ ಸಿಲ್ಕಿ ಏರು. ಬಟ್ ಏನು ಗೊತ್ತಾ, ನನಗೆ ಅದು ಸುಮ್ಮನೆ ಅದೆಲ್ಲ ಹೇರ್ ಸ್ಟ್ರೈಟ್ನಿಂಗ್ ಮಾಡೋಕ್ಕೆ ಇಷ್ಟ ಆಗಲ್ಲ, ಯಾಕಂದರೆ ಕೂದಲು ತುಂಬ ಉದುರೋಗುತ್ತೆ, ಆಮೇಲೆ ತುಂಬ ಚಿಕ್ಕದಾಗಿ ಕಾಣಿಸುತ್ತೆ. ಅಟ್ಲೀಸ್ಟ್ ವೇವಿ ಕೂದಲು ಅಂದರೆ ಒಂದು ಸ್ವಲ್ಪ ಈ ಕಡೆ ಕರ್ಲಿನೂ ಅಲ್ಲ, ಈ ಕಡೆ ಸ್ಟ್ರೈಟು ಅಲ್ಲ, ಒಂದು ಸ್ವಲ್ಪ ನೋಡೋದಕ್ಕೆ ಲುಕ್ಕಾಗಿ ಕಾಣಿಸುತ್ತೆ. ಸೊ ಅದಕ್ಕೆ ನನಗೆ ಈ ಥರದ್ದು ಇಷ್ಟಪಡ್ತೀನಿ. ಸೊ ಒಂದೊಂದು ಸಲ ನಾನು ಮಾಡೋ ಮೆಥಡಲ್ಲಿ ಫುಲ್ ಸ್ಟ್ರೈಟ್ ಥರನೇ ಆಗೋಗಿರುತ್ತೆ ನನ್ನ ಕೂದಲುಗಳು. ಅಂದರೆ ಕೂದಲುದು ಒಂದೊಂದು ಸಲ ನಂದು ಬಾಚಿದಾಗ ಫುಲ್ ಸ್ಟ್ರೈಟ್ ಏರ್ ಥರನೇ ಬಂದಿರುತ್ತೆ. ಸೊ ಬನ್ನಿ, ಆ ಥರ ಒಂದು ಫುಲ್ ಸ್ಟ್ರೈಟ್ ಥರ ಬರುತ್ತೆ. ನಿಮ್ದು ಅಕಸ್ಮಾತ್ ಏನಾರ ಸ್ಟ್ರೈಟ್ ಏರ್ ಇದ್ದರೆ, ಶೈನಿಂಗ್ ಬೇಕು ಅಂತ ನೀವು ಕಾಯ್ತಾ ಇದ್ದರೆ, ಕೂದಲು ಕಪ್ಪಾಗಬೇಕು ಅಂತ ಆಸೆ ಇದ್ದರೆ, ಸೊ ಈ ಥರದ್ದು ನೀವು ವಾರದಲ್ಲಿ ಮೂರು ಸಲ ಮಾಡಿ. ಒಂದಿನ ಹಿಂದಿನ ದಿನ ಹಾಕೊಳ್ಳಿ, ಮಾರನೇ ದಿನ ಸ್ನಾನ ಮಾಡಿ. ಸೊ ವಾರದಲ್ಲಿ ಒಂದು ಎರಡು ಮೂರು ಸಲ ಈ ಥರ ಅಪ್ಲೈ ಮಾಡೋದ್ರಿಂದ ನಿಮ್ಮದು ಆದಷ್ಟು ಗ್ರೇ ಹೇರ್ ಅಂದರೆ ಬಿಳಿ ಕೂದಲಾಗೋದನ್ನು ತಡೆಗಟ್ಟುತ್ತೆ, ಕಪ್ಪು ಕೂದಲು ಬೆಳೆಯೋದಕ್ಕೆ ಪ್ರಮೋಟ್ ಮಾಡುತ್ತೆ ಇದು. ಸೊ ಬನ್ನಿ ಹೇಳ್ತೀನಿ. ಸೊ ಫಸ್ಟ್ನೇದು ಏನು ಬೇಕಾಗುತ್ತೆ ಅಂದರೆ ಕೋಲ್ಡ್ ಪ್ರೆಸ್ಡ್ ಇದು ಕೋಕೋನಟ್ ಆಯಿಲ್ ಬೇಕಾಗುತ್ತೆ. ತುಂಬ ಪ್ಯೂರ್ ಆಗಿರೋದು. ನಾನು ಇದರಲ್ಲಿ ಯಾವುದೇ ಒಂದು ಅಂಗಡಿಯಿಂದ ತೊಗೊಂಬಂದಿರೋದು ನಾನು ತೋರಿಸ್ತಾ ಇಲ್ಲ. ತುಂಬ ಪ್ಯೂರ್ ಆಗಿರುವಂತಹ ಕೋಕೋನಟ್ ಆಯಿಲ್ನೇ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದು ಎಷ್ಟು ಪ್ಯೂರ್ ಆಗಿರುತ್ತೆ ಅಂದರೆ ನಾವು ಅಡುಗೆಗೂ ಬಳಸ್ಬೋದು, ಪ್ಲಸ್ ಮುಖಕ್ಕೆ ಫೇಸ್ದು ತುಂಬ ತೋರಿಸ್ತೀನಿ ನಾನು. ಇದರಲ್ಲಿ ತುಂಬ ರೆಮಿಡೀಸ್ ಇದೆ. ಸೊ ಕೊಬ್ಬರಿ ಎಣ್ಣೆಯಿಂದ ನಾ ಹೇಳಿದ್ನಲ್ಲ, ಅಡುಗೆಗೂ ಉಪಯೋಗಿಸ್ಬೋದು, ಪ್ಲಸ್ ಮುಖಕ್ಕೂ ಹಾಕ್ಬೋದು, ಪ್ಲಸ್ ಕೂದಲಿಗೂ ಹಾಕ್ಬೋದು. ಅಂಥ ಒಂದು ಕೆಮಿಕಲ್ಸ್ ಇಲ್ಲದೆ ಇರುವಂತಹ ಕೆಮಿಕಲ್ ಫ್ರೀದು ನಾನು ತೋರಿಸ್ತಾ ಇರೋದು ಇವತ್ತಿನ ವ್ಲಾಗಲ್ಲಿ. ಸೊ ಇದೇನು ಮಾಡುತ್ತೆ ಅಂದರೆ ತುಂಬ ಪ್ಯೂರ್ ಆಗಿರುತ್ತಲ್ಲ, ಕೋಲ್ಡ್ ಪ್ರೆಸ್ಡ್ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಇದು ಚೆನ್ನಾಗಿ ನಮ್ಮ ಕೂದಲನ್ನ ತುಂಬ ಚೆನ್ನಾಗಿ ಮಾಡುತ್ತೆ. ಸೊ ಇದೊಂದು ಬೇಕಾಗುತ್ತೆ, ಹಾಗೆ ಹೇಳ್ತೀನಿ ಬನ್ನಿ. ಸೊ ನೆಕ್ಸ್ಟ್ನೇದು ಅಲೋವೆರಾದು ಬೇಕಾಗುತ್ತೆ. ಸೊ ನಾನು ಆಮೇಲೆ ತೋರಿಸ್ತೀನಿ ಹೆಂಗೆ ಮಾಡೋದು ಅಂತ. ಫಸ್ಟ್ ಹೇಳ್ಬಿಡ್ತಾ ಇದ್ದೀನಿ ಏನೇನು ಬೇಕು ಅಂತ. ಸೊ ಅಲೋವೆರಾದು ಬೇಕಾಗುತ್ತೆ. ನಾನು ಪತಂಜಲಿದು ತೊಗೋತಾ ಇದ್ದೀನಿ, ಯಾವುದೇ ಒಂದು ಪ್ರಮೋಷನ್ನ ನಾನು ಮಾಡ್ತಾ ಇಲ್ಲ. ನನಗೆ ಯೂಸ್ ಮಾಡಿ ರಿಸಲ್ಟ್ ಕೊಟ್ಟಿರೋದಕ್ಕೆ ಇದನ್ನು ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಇದು ಹರ್ಬಲ್ದಾಗಿರೋದ್ರಿಂದ ಚೆನ್ನಾಗಿರೋ ಇದು. ಈ ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಅದು ಹೇಳ್ಬಿಡ್ತೀನಿ, ಅಲೋವೆರಾದು ಜೆಲ್ಲು ನೀವು ಇಟ್ಕೊಂಡಿಲ್ಲ ಅಂದ್ರೂ ನೀವು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನೀವೇನು ಮಾಡಿ ಅಂದರೆ, ಅಲೋವೆರಾ ನಿಮ್ಮ ಮನೆ ಪಾಟಲ್ಲಿ ಬೆಳೆಸಿರ್ತೀರಲ್ಲ, ಅದನ್ನು ಹಾಕೋಬೋದು. ಅದ್ರದ್ದು ಒಂದು ಅರ್ಧ ಹಿಂಗೆ ಕಟ್ ಮಾಡಿಬಿಡಿ ಚಾಕುನಲ್ಲಿ. ಸೊ ಸ್ಪೂನಲ್ಲಿ ಹಿಂಗೆ ಕೆರೀರಿ, ಸ್ಪೂನಲ್ಲಿ ಕೆರೆದಾಗೆ ನಿಮ್ಗೆ ಜೆಲ್ಲಿ ಥರ ಬರೋದು. ಸುಮ್ಮನೆ ಹಂಗೆ ಮಾಡೋರು ಬರಲ್ಲ ಅದು. ಈವನ್ ನೀವು ಮಿಕ್ಸಿಗೆ ಹಾಕಿ ಮಾಡ್ಬೋದು, ಇಲ್ಲ ಮಿಕ್ಸಿಗೆ ಹಾಕೊಂಡು ಯಾಕೆ ಅಷ್ಟೊಂದು ಟೈಮ್ ವೇಸ್ಟು ಅಂದರೆ ಜಸ್ಟ್ ಸ್ಪೂನಲ್ಲಿ ಹಿಂಗೆ ಕೆರಿತಾ ಬಂದರೆ ಫುಲ್ ಜೆಲ್ಲಿ ಥರ ಎಷ್ಟು ದಪ್ಪಾಗಿ ಬರುತ್ತೆ. ಸೊ ಅದನ್ನು ಒಂದು ಎರಡು ಮೂರು ಸ್ಪೂನ್ ಆಗೋಷ್ಟು ತೆಗೆದಿಟ್ಕೊಳ್ಳಿ, ಆಯಿತಾ? ಸೊ ಮೂರನೇದು ಏನು ಬೇಕಾಗುತ್ತೆ ಅಂದರೆ ವೈಟಮಿನ್ ಇದು ಕ್ಯಾಪ್ಸೂಲ್ ಬೇಕಾಗುತ್ತೆ. ಸೊ ನಾನು ಇದರಲ್ಲೂ ತೋರಿಸಿದ್ದೆ ನಿಮಗೆ. ಸೊ ವೈಟಮಿನ್ ಇದು ಏನು ಅಂದರೆ ಕೂದಲು ಚೆನ್ನಾಗಿ ಶೈನಿಂಗ್ ಬರಂಗೆ ಮಾಡುತ್ತೆ ಮತ್ತು ಹೇರ್ ಗ್ರೋತ್ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ. ಸೊ ನಾಲ್ಕನೇದು ಇದೇ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನು ಅಂದರೆ ಬೀಟ್ರೋಟ್ ರಸನ ನಾನು ಯೂಸ್ ಮಾಡ್ತಾ ಇದ್ದೀನಿ ಇವತ್ತಿನ ವ್ಲಾಗಲ್ಲಿ. ಸೊ ಇದ್ರ ಜೊತೆಗೇ ಇದೆಲ್ಲ ಮಿಕ್ಸ್ ಮಾಡಿ ಇವತ್ತು ತೋರಿಸ್ತೀನಿ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಸೊ ನೋಡಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನಲ್ಲಿ ಫಸ್ಟ್ ನಾನು ಇದು ಎಷ್ಟು ತೊಗೊಂಡಿದ್ದೀನಿ ಅಂದರೆ ಒಂದು ಚಿಕ್ಕ ಬೀಟ್ರೋಟ್ನಲ್ಲಿ ಅರ್ಧ ತೊಗೊಂಡು ಅದನ್ನು ನಾನು ತುರಿದಿರೋದು, ಇದನ್ನು ಮಿಕ್ಸಿಗೆ ಹಾಕ್ಕೊಂಡಿಲ್ಲ, ಜಸ್ಟ್ ಅದನ್ನು ತುರಿದ್ಬಿಟ್ಟು ಅದ್ರ ರಸ ಮಾತ್ರ ಹಿಂಡ್ಕೊಂಡಿದ್ದೀನಿ. ಆ ತುರಿದಿರುವಂತಹ ಇದನ್ನು ನೀವು ವೇಸ್ಟ್ ಮಾಡೋಕೆ ಹೋಗ್ಬಿಡಿ, ಏನಾರು ಪಲ್ಯ ಮಾಡ್ಕೊಂಡು ತಿನ್ನಿ. ಯಾಕೆಂದರೆ ಬೀಟ್ರೋಟ್ ನೀವು ಯೂಸ್ ಮಾಡೋದ್ರಿಂದ ಮುಖ ತುಂಬ ಚೆನ್ನಾಗಾಗುತ್ತೆ, ಬೆಳ್ಳಗಾಗ್ತೀರ, ಆಯಿತಾ? ಸೊ ಇದಕ್ಕೆ ನಾನು ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕೋತಾ ಇದ್ದೀನಿ. ಆ್ಯಕ್ಚುಲಿ ಅದು ಮೆಲ್ಟ್ ಆದರೆ ಇನ್ನೂ ಜಾಸ್ತಿ ಬರುತ್ತೆ, ನಿಮ್ಗೆ ಗೊತ್ತಲ್ಲ ಇವಾಗಿನ ಚಳಿಗಾಲದಲ್ಲಿ ಒಂದು ಸ್ವಲ್ಪ ಗಟ್ಟಿ ಥರನೇ ಇರೋದ್ರಿಂದ ಇದು ಒಂದು ಸ್ಪೂನ್ ಬರುತ್ತೆ. ಸೊ ಫಸ್ಟ್ ಕೊಬ್ಬರಿ ಎಣ್ಣೆ ಹಾಕ್ಕೊಂಡೆ. ಸೊ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ವೈಟಮಿನ್ ಇದು ಕ್ಯಾಪ್ಸೂಲ್ನ ಹಾಕೋತಾ ಇದ್ದೀನಿ. ಅಂದರೆ ಇದು ಒಂದೇ ಸಾಕಾಗುತ್ತೆ. ಸೊ ಇದು ಏನು ಅಂದರೆ ಕೂದಲು ಚೆನ್ನಾಗಿ ಬೆಳೆಯೋದಕ್ಕೆ, ಹೇರ್ ಗ್ರೋತು ಚೆನ್ನಾಗಾಗುತ್ತೆ, ಪ್ಲಸ್ ನಿಮಗೆ ಶೈನಿಂಗ್ ಕೂಡ ಬರುತ್ತೆ. ಸೊ ಅದನ್ನೊಂದು ಹಾಕ್ಕೊಂಡೆ. ಮತ್ತು ಇವಾಗ ನೋಡಿ ಅಲೋವೆರಾದು ಜೆಲ್ಲು ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಏನು ಬೇಕಾಗಲ್ಲ, ನಮಗೆ ಮೇನ್ ಫೋಕಸ್ ಮಾಡ್ತಿರೋದೇ ಬೀಟ್ರೋಟ್ ಜಾಸ್ತಿ ಇರಬೇಕು. ಸೊ ಕೊಬ್ಬರಿ ಎಣ್ಣೆ ಇದು ಎಲ್ಲ ಹಾಕಿರೋದ್ರಿಂದ ಕೂದಲು ಚೆನ್ನಾಗಾಗುತ್ತೆ. ಸೊ ಇದನ್ನು ಮಿಕ್ಸ್ ಮಾಡಿ ತೋರಿಸ್ತೀನಿ ಹೆಂಗಾಗಿದೆ ಅಂತ. ಸೊ ಅದು ರೆಡಿ ಆಯಿತು, ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ. ಸೊ ನೋಡಿ ಈ ಥರ ಇರುತ್ತೆ. ನೀವು ಬೇಕಾದ್ರೆ ಒಂದು ಸ್ವಲ್ಪ ಅದನ್ನು ಬಿಸಿ ಮಾಡಿಕೊಂಡು ಹಾಕೋಬೋದು. ಉಗುರು ಬೆಚ್ಚಗಿರುವಂಗೆ ನಾವು ತಲೆಗೆ ಎಣ್ಣೆ ಹಾಕ್ತೀವಲ್ಲ ಆ ಥರ. ಇಲ್ಲಾಂದ್ರೂ ಇನ್ನೊಂದು ಮೆಥಡ್ ಇದೆ, ಅದನ್ನು ಹೇಳ್ತೀನಿ ಹೆಂಗೆ ಅಂತ. ಸೊ ಫಸ್ಟ್ ಇದನ್ನು ನಾನು ಹಾಗೆ ಅಪ್ಲೈ ಮಾಡ್ತಾ ಇದ್ದೀನಿ ಬೀಟ್ರೋಟ್ ಎಲ್ಲ ಹಾಕಿರೋದ್ರಿಂದ. ಸೊ ಏನು ಹೇಳಕ್ಕೆ ಬಂದೆ ಅಂದರೆ, ಇದು ಬೀಟ್ರೋಟ್ ಹಾಕೋದ್ರಿಂದ ನ್ಯಾಚುರಲ್ ಆಗಿ ನಮಗೆ ಕಪ್ಪು ಕೂದಲು ಬರಂಗೆ ಮಾಡುತ್ತೆ. ನೀವು ಅನ್ಕೋಬೋದು ಕೆಂಪುಗಾಗ್ಬಿಡುತ್ತೆ ಅಂತ, ಆಗಲ್ಲ. ಯಾಕೆಂದರೆ ನಾವು ಕೊಬ್ಬರಿ ಎಣ್ಣೆ ಜೊತೆ ಮೆಹಂದಿ ಜೊತೆ ಹಾಕಿದಾಗ ಕೆಂಪು ಥರ ಬರುತ್ತೆ. ಬಟ್ ಇದರಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಬೀಟ್ರೋಟಲ್ಲಿ ಏನಾಗುತ್ತೆ ಅಂದರೆ, ನಾವು ಯಾವಾಗ ಕೊಬ್ಬರಿ ಎಣ್ಣೆ ಇದ್ರ ಜೊತೆಗೆ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ತೀವೋ ಕೂದಲು ಬೆಳೆಯುವಾಗ ಅದೊಂದು ಸ್ವಲ್ಪ ಕಪ್ಪುಗೆ ಬೆಳೆಯಂಗೆ ಪ್ರಮೋಟ್ ಮಾಡುತ್ತೆ. ಅದು ಒಂದೇ ಸಲ ಆಗಲ್ಲ, ನೀವು ಅಪ್ಲೈ ಮಾಡ್ತಾ ಮಾಡ್ತಾ. ನಾನು ಅದಕ್ಕೇ ಹೇಳಿದ್ದು, ನಾನು ಯಾವುದೇ ಒಂದು ಹೇರ್ ಡೈ ಅಪ್ಲೈ ಮಾಡಲ್ಲ ಫ್ರೆಂಡ್ಸ್, ನಾನು ನ್ಯಾಚುರಲ್ ಆಗಿ ಕಪ್ಪು ಬರೋಂಗೆ ಮಾಡ್ಕೋತೀನಿ ಅಂತನ್ನಲ್ಲ. ಸೊ ಈ ಥರ ರೆಮಿಡೀಸ್ ಮಾಡಿಕೊಂಡೇ ಮಾಡಿರೋದು ನಾನು. ಸೊ ಅದು ನಿಮಗೂ ಯೂಸ್ಫುಲ್ ಆಗಲಿ ಅಂತ ಮಾಡ್ತಾಯಿದ್ದೀನಿ.
ಸೊ ಈ ಥರ ಒಂದಾಗಿರುತ್ತಲ್ವಾ. ಸೊ ಇದನ್ನು ನೀವು ರೂಟ್ಗೆ ಹಾಕೊಳ್ತಾ ಹೋಗಬೇಕು. ಹೆಂಗೆ ನೀವು ಇದಕ್ಕೆ ಮೆಹಂದಿಗೆ ಹೆಂಗೆ ಹಾಕೊಳ್ತಾ ಹೋಗ್ತೀರೋ, ಸೊ ಇದು ಜಸ್ಟ್ ರೂಟ್ಗೆ ಅಪ್ಲೈ ಮಾಡ್ತಾ ಹೋಗ್ಬೇಕಾಗತ್ತೆ. ಅಂದರೆ ಕೂದಲು ಬುಡ ಇರುತ್ತಲ್ಲ, ಆಮೇಲೆ ಬೇಕಾದ್ರೆ ಕೂದಲುಗೂ ಅಪ್ಲೈ ಮಾಡಿ, ಏನೂ ಆಗಲ್ಲ, ಯಾಕಂದರೆ ಕೂದಲು ಶೈನಿಂಗ್ ಥರನೂ ಬರುತ್ತೆ. ಸೊ ಫಸ್ಟ್ ಈ ಥರದ್ದೆಲ್ಲ ನೀವು ಚೆನ್ನಾಗಿ ಇದನ್ನು ಅಪ್ಲೈ ಮಾಡ್ಕೋಬೇಕಾಗತ್ತೆ. ಸೊ ಫುಲ್ ಕೂದಲುಗೂ ನೀವು ಹಾಕ್ಬೋದು, ಒಂಥರ ಚೆನ್ನಾಗಿ ಅದು ಇದಾಗುತ್ತೆ. ಸೊ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಯಾಕೆಂದರೆ ಆಲ್ರೆಡಿ ನಾನು ನಿನ್ನೆ ಮಾಡಿ ಇವತ್ತು ಬೆಳಗ್ಗೆ ಸ್ನಾನ ಮಾಡಿದ್ದೆ. ಸೊ ಅದಕ್ಕೆ ಇಷ್ಟು ಚೆನ್ನಾಗಿ ಬಂದಿರೋದು. ಸೊ ನೋಡಿ, ಎಲ್ಲ ಒಂಥರ ಆ್ಯಲೋವೆರಾ ಇದೆಲ್ಲ ಹಾಕಿರ್ತೀವಲ್ವ, ಸೊ ಚೆನ್ನಾಗಿ ಆಗುತ್ತೆ. ಸೊ ನೀವು ಫುಲ್ ಇದಕ್ಕೇ ಅಪ್ಲೈ ಮಾಡ್ಕೊತಾ ಹೋಗಿ, ಅಂದರೆ ಇಡೀ ಕೂದಲು ಈ ಥರ ಮಾಡಿ ಮಾಡಿಬಿಟ್ಟು ಇನ್ನೊಂದು ಮೆಥಡ್ ಅಂತ ಅನ್ನಲ್ಲ. ಸೊ ಇನ್ನೊಂದು ಮೆಥಡ್ ಏನು ಅಂದರೆ, ಅಂದರೆ ಫುಲ್ಲು ಕೂದಲಿಗೆ ಅಪ್ಲೈ ಮಾಡಿ. ನಾನು ಸುಮ್ಮನೆ ಜಸ್ಟ್ ತೋರಿಸಿರೋದು ನಿಮ್ಗೆ ಹೆಂಗೆ ಮಾಡ್ಕೋಬೋದು ಅಂತ. ಸೊ ಸೊ ಫುಲ್ ಫುಲ್ ಹಾಕೊಂಡು ತೋರಿಸ್ತೀನಿ. ಸೊ ಫುಲ್ ಇದಕ್ಕೆ ಅಪ್ಲೈ ಮಾಡಿದ್ದೀನಿ ನಾನು. ಅಂದರೆ ಅದೇನು ಗೊತ್ತಾ, ರೂಟ್ಗೆ ಚೆನ್ನಾಗಿ ಅಪ್ಲೈ ಮಾಡಬೇಕಾಗುತ್ತೆ. ಕೂದಲಿಗೆ ಒಂದು ಸ್ವಲ್ಪ ಹಾಕಿದ್ರೂ ಪರವಾಗಿಲ್ಲ, ಜಸ್ಟ್ ಅದು ಶೈನಿಂಗ್ ಬರೋಂಗೆ ಮಾಡುತ್ತೆ. ಸೊ ಫುಲ್ ರೂಟ್ಗೆ ಹಾಕಿದ್ದೀನಿ. ಸೊ ಇನ್ನೊಂದು ಮೆಥಡಲ್ಲಿ ಏನು ಮಾಡ್ಬೋದು ನೀವು ಅಂದರೆ ಫ್ರೆಂಡ್ಸ್, ಚೆನ್ನಾಗಿ ಒಂದು ಟವಲ್ನ ತಗೊಳ್ಳಿ, ಟರ್ಕಿ ಟವಲ್ನ ತಗೊಳ್ಳಿ ಒಂದು ಸ್ವಲ್ಪ. ಟರ್ಕಿ ಟವಲ್ ಯಾವ ಥರ ಅಂತ ತೋರಿಸ್ತೀನಿ ರೀ. ಹಳೇದೇ ತಗೊಳ್ಳಿ, ಯಾಕಂದರೆ ಹೊಸ ತಗೊಂಡ್ರೆ ಅದು ಕಲರು ಇದು ಬೀಟ್ರೋಟ್ದೆಲ್ಲ ಹಾಕಿರುತ್ತಲ್ಲ, ಸೊ ಅದೆಲ್ಲ ಇದಾಗುತ್ತೆ. ಸೊ ಅದಕ್ಕೆ ನಾನು ಜಾಸ್ತಿ ಈ ಥರದ್ದು ಮಾಡೋದಕ್ಕೆ ಯೂಸ್ ಮಾಡೋದು ಡಾರ್ಕ್ ಕಲರು. ಸೊ ಈ ಥರ ಹಳೇದು ಯಾವ್ದಾರ ಒಂದು, ಅಂದರೆ ತೆಳ್ಳಗಿರ್ಬೇಕು, ತುಂಬ ದಪ್ಪನೂ ಇರಬಾರ್ದು, ಯಾಕೆಂದರೆ ನಾವು ಅದು ಸ್ಟೀಮ್ ಕೊಡಬೇಕಾಗುತ್ತೆ, ಅದಕ್ಕೋಸ್ಕರ. ಆ ಥರ ಟವಲ್ನ ತಗೊಂಡು ಏನು ಮಾಡಬೇಕು ಅಂದರೆ, ಒಂದು ಬಿಸಿ ನೀರು ಬಕೆಟಲ್ಲಿ ಬಿಸಿ ನೀರು ಹಾಕ್ಬಿಟ್ಟು ಆ ಬಿಸಿ ನೀರಿಗೆ ಅದನ್ನು ಟವಲ್ನ ಹದ್ಬಿಟ್ಟು ಹಿಂಡ್ಬಿಡಿ. ಸೊ ಅದು ಹಾವಿ ಎಲ್ಲ ಅದು ಟವಲಲ್ಲಿ ಬಂದಿರುತ್ತಲ್ವ, ತಕ್ಷಣ ಈ ಥರ ನಾನೇನು ಗಂಟು ಹಾಕ್ಕೊಂಡಿದ್ದೀನೋ ಇದೇ ಥರ, ಅಂದರೆ ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ಳಿ, ನಾನು ಕ್ಲಿಪ್ ಹಾಕಿದ್ದೀನಿ. ಸೊ ತೋರಿಸ್ತಾ ಇರೋದು ಅಷ್ಟೇ ನಿಮ್ಗೆ ಹೇಳ್ತಾ ಇರೋದು. ಸೊ ಒಂದು ರಬ್ಬರ್ ಬ್ಯಾಂಡ್ ಹಾಕೊಂಡ್ಬಿಟ್ಟು ಫುಲ್ ಕವರ್ ಮಾಡಿಬಿಟ್ಟು ಈ ಒಂದು ಟವಲ್ನ ಫುಲ್ ಹಿಂಗೆ ಹಾಕಿ ಸುತ್ತಬಿಡಿ. ಹೆಂಗೆ ನೀವು ತಲೆಗೆ ಸ್ನಾನ ಮಾಡಿದಾಗ ಹೆಂಗೆ ಸುತ್ತಿರ್ತೀರೋ ಹಂಗೆ ಮಾಡಿ. ಆ ಥರ ಮಾಡಿ ನೀವೇನು ಮಾಡಬೇಕು ಅಂದರೆ, ಒಂದು ಯಾವಾಗ ಮಾಡಬೇಕು ಅಂದರೆ ಬೆಳಗ್ಗೆ ಸ್ನಾನ ಮಾಡೋಕ್ಕೆ ಮುಂಚೆ ನಾನು ಹೇಳ್ತಾ ಇರೋದು ಮೆಥಡು. ಸೊ ಆ ಥರ ಮಾಡಿ ಒಂದು ಅರ್ಧ ಗಂಟೆ ಆ ಸ್ಟೀಮ್ನ ಕೊಡಬೇಕು ನೀವು. ಬಿಸಿ ಹಾವಿ ಆ ಕೂದಲೊಳಗೆ ಹೋದಾಗ ಏನಾಗುತ್ತೆ ಅಂದರೆ ಅದು ಇವಾಗ ಹೆಂಗೆ ನಮ್ಮದು ಸ್ಕಿನ್ದು ಪೋರ್ಸು ನಾವು ಸ್ಟೀಮ್ ತೊಗೊಂಡಾಗ ಹೆಂಗೆ ಓಪನ್ ಆಗುತ್ತೋ ಒಳಗಿರೋ ಡರ್ಟ್ ಎಲ್ಲ ಆಚೆ ಬರುತ್ತಲ್ಲ, ಸೊ ಅದೇ ಥರ ಪ್ರೊಸೀಜರು ಕೂದಲಲ್ಲೂ ಮಾಡುತ್ತೆ. ಕೂದಲು ಹೇರ್ ಗ್ರೋತ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ಅದು. ಸೊ ನಾವೇನು ಅಪ್ಲೈ ಮಾಡಿರ್ತೀವೋ ಒಳಗಡೆಯಿಂದ ಅದು ಚೆನ್ನಾಗಿ ಇದಾಗುತ್ತೆ, ರಿಯಾಕ್ಷನ್ ಬರುತ್ತೆ ಅದು. ಸೊ ಅದಾದಮೇಲೆ ನೀವು ತಲೆಗೆ ಸ್ನಾನ ಮಾಡುವಾಗೂ ಅಷ್ಟೇ ಲ್ಯೂಕ್ ವಾರ್ಮ್ ವಾಟರಲ್ಲೇ ಮಾಡಬೇಕು, ಅಂದರೆ ಬೆಚ್ಚಗಿರುವ ನೀರಲ್ಲೇ ಮಾಡಿ. ಆಮೇಲೆ ಮೈಗೆ ಸ್ನಾನ ಮಾಡುವಾಗ ಒಂದು ಸ್ವಲ್ಪ ಬಿಸಿ ಮಾಡಿ ಪರವಾಗಿಲ್ಲ, ಬಟ್ ತಲೆಗೆ ಸ್ನಾನ ಮಾಡುವಾಗ ಯಾವತ್ತೂ ತುಂಬ ಬಿಸಿ ಯೂಸ್ ಮಾಡಬಾರ್ದು. ಕೂದಲು ಉದ್ರೋದ ಉದ್ರೋಗಕ್ಕೆ ಮೇನ್ ರೀಸನ್ನೇ ಅದಾಗಿರುತ್ತೆ. ತುಂಬ ಬಿಸಿ ನೀರು ತಲೆಗೆ ಹಾಕ್ಕೊಳ್ಳೇಬಾರ್ದು. ಸಾಧ್ಯವಾದಷ್ಟು ಕೆಲವರು ತಣ್ಣೀರಲ್ಲಿ ಅಭ್ಯಾಸ ಇರುತ್ತೆ ನೋಡಿ, ಅವ್ರಿಗೆ ಕೂದಲು ಚೆನ್ನಾಗಿರುತ್ತೆ. ನಾನು ಬೆಚ್ಚಗಿರೋ ನೀರಲ್ಲಿ ಮಾಡ್ತೀನಿ, ತುಂಬ ತಣ್ಣಗಿರೋ ನೀರಲ್ಲೂ ಕಷ್ಟ ಇವಾಗಿನ ಚಳಿ ಇದರಲ್ಲಿ ಯಾರು ಮಾಡ್ತಾರೆ. ಸೊ ಅದನ್ನು ಹೇಳಿದ್ದು ನಿಮಗೆ, ಕೆಲವ್ರಿಗೆ ಅಭ್ಯಾಸ ಇದ್ದರೆ ಮಾಡ್ಕೊಳ್ಳಿ, ಯಾರು ಬೇಡ ಅಂದರು. ಸೊ ಆ ಥರ ಅದು ಮಾಡೋದ್ರಿಂದ ಕೂದಲು ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ಸೊ ಈ ಥರ ಒಂದು ನಾನೇನು ತೋರಿಸಿದೆ ಅಲ್ವಾ, ಸೊ ನೋಡಿ ಕೈಯೆಲ್ಲ ಎಷ್ಟು ಕಲರ್ ಕಲರ್ ಥರ ಒಂದಿದೆ.
ಬೀಟ್ರೋಟ್ ಹಾಕಿರೋದಷ್ಟೇ, ನಾವು ಮೆಹಂದಿ ಮಿಕ್ಸೇ ಮಾಡಿಲ್ಲ ಇದರಲ್ಲಿ, ಜಸ್ಟ್ ಬೀಟ್ರೋಟು, ಕೊಬ್ಬರಿ ಎಣ್ಣೆ, ಅಲೋವೆರಾ ಪ್ಲಸ್ ವೈಟಮಿನ್ ಇ ಇದು ಹಾಕಿರೋದಲ್ವ. ಸೊ ಇಮ್ಯಾಜಿನ್ ಮಾಡಿ, ರಾತ್ರಿ ಓವರ್ ನೈಟ್ ನೀವು ಒಂದು ಪಿಲ್ಲೋ ಕವರು ಒಂದು ಸ್ವಲ್ಪ ಡಾರ್ಕ್ ಕಲರ್ ಹಾಕೊಳ್ಳಿ. ಇಲ್ಲ ನಿಮ್ಮ ಮನೇಲಿ ಪಿಲ್ಲೋ ಕವರ್ ಲೈಟ್ ಕಲರ್ದಿದೆ, ನಮ್ಮ ಮನೇಲಿ ಡಾರ್ಕ್ ಕಲರ್ ಇಲ್ಲ ಅನ್ನೋರು ಯಾವ್ದಾರ ಒಂದು ಹಳೆ ಪೆಟಿಕೋಟ್ ಇರುತ್ತೆ ಅಂದ್ಕೊಳ್ಳಿ, ಡಾರ್ಕ್ ಕಲರ್ ಬ್ಲ್ಯಾಕ್ ಕಲರ್ದು ಯಾವ್ದಾರ ಇಟ್ಕೊಂಡಿರ್ತೀರಲ್ವ, ಸೊ ಅದನ್ನು ಹಾಕ್ಬಿಟ್ಟು ಮಲ್ಕೊಳ್ಳಿ ಅಷ್ಟೇ. ಯಾಕೆಂದರೆ ಇಲ್ಲಾಂದರೆ ನೀವು ಕ್ಯಾಪ್ ಇದ್ದರೆ ಅದನ್ನು ಪ್ಲಾಸ್ಟಿಕ್ ಕವರ್ ಥರ ಯೂಸ್ ಮಾಡು ಮಾಡ್ಬೋದು. ಬಟ್ ಬೆಟರ್ ಆ ಥರ ಬಟ್ಟೆದು ಸಾಫ್ಟಾಗಿರೋದು ಯಾವ್ದಾರು ಹಾಕ್ಕೊಂಡು ಮಲ್ಗಿದ್ರೆ ಒಳ್ಳೆಯದು. ಮೆಹಂದಿ ಎಲ್ಲ ಹಾಕೋಬೇಕಾದ್ರೆ ಹಳೆ ನೈಟಿ ಏನಾರ ಇರುತ್ತಲ್ಲ ಇಟ್ಕೊಂಡಿರ್ತೀರಲ್ಲ, ಆ ಥರದ್ದು ಹಾಕ್ಕೊಂಡು ಮಲ್ಕೊಳ್ಳಿ. ಸೊ ಓವರ್ ನೈಟ್ ಬಿಟ್ಟಾಗ ತುಂಬ ಚೆನ್ನಾಗಾಗುತ್ತೆ. ಬೆಳಗ್ಗೆ ಎದ್ದು ನಾನು ಏನು ತೋರಿಸಿದ್ನೋ ಅದೇ ಬಕೀಟಲ್ಲಿ ಟವಲ್ ಹಿಂಡ್ಬಿಟ್ಟು ಅದ್ರ ಸ್ಟೀಮ್ ತೊಗೊಂಡು ಆಮೇಲೆ ಸ್ನಾನಕ್ಕೆ ಹೋಗಿ ಅರ್ಧ ಗಂಟೆ ಬಿಟ್ಟಾದ್ಮೇಲೆ ಬೆಳಗ್ಗೆ ಸ್ನಾನ ಮಾಡಿ. ಆವಾಗ ನೋಡಿ ಕೂದಲು ಕಪ್ಪಾಗಿ ಚೆನ್ನಾಗಿ ಬೆಳೆಯುತ್ತೆ. ಸೊ ನಾನು ಅದೇ ಮೆಥಡ್ ಮಾಡ್ತಿರೋದು, ಯಾವುದೇ ಒಂದು ಹೇರ್ ಡೈ ಯೂಸ್ ಮಾಡ್ತಾಯಿಲ್ಲ, ಏನು ಮಾಡ್ತಾಯಿಲ್ಲ. ಸೊ ಅದೇ ಹೇಗೆ ಕಪ್ಪಾಗುತ್ತೆ ಅಂದರೆ ಈ ಥರ ಏನೇನೋ ಮಾಡ್ತಾ ಇರ್ತೀನಿ ನಾನು ಕೂತ್ಕೊಂಡು. ಸೊ ಇದರಿಂದ ಆಗುತ್ತೆ, ಕೂದಲು ಚೆನ್ನಾಗಿ ಬೆಳೆಯುತ್ತೆ. ರಫ್ ಆಗಿರುವ ಕೂದಲನ್ನು ಸಾಫ್ಟ್ ಮಾಡ್ಕೊಂಡಿದ್ದೀನಿ ಈ ಥರದ್ದೆಲ್ಲ ಮಾಡಿಕೊಂಡು. ಸೊ ನಿಮಗೂ ಯೂಸ್ಫುಲ್ ಆಗಲಿ ಅಂತ ಮಾಡಿದೆ. ಸೊ ಈ ವಿಡಿಯೋ ಇಷ್ಟ ಆದರೆ ಹಾಗೆ ಹೋಗ್ಬಿಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ನೋಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.